ಕೆನಿ ಇವತ್ತು ಹಾಕ್ಬೇಕು ನಾಳೆ ಹಾಕ್ಬೇಕು ಅಂತಂದು ಬಿಟ್ಟು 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 ಇವತ್ತು ಬಂತು ನೋಡಿದು ಕಡಿದು ಏನಾರ ಒಂದು ಹೊರೆ ಬಂದ್ಬಿಡ್ತಾವ. ಹಿಟ್ಟು ಅದೆಲ್ಲ ಇದನ್ನ ಖಾಲಿ ಆಗಿತ್ತು, ಅವನ್ನೆಲ್ಲ ಗಿರ್ಣಿಗೆ ಹಾಕ ಕಳ್ಸೋದು, ಹಸನು ಮಾಡ್ಕೊಳ್ಳೋದು ಬರೀ ಇದಾತ. ಒಂದು ಹಬ್ಬ ಸ್ವಚ್ಛ ಮನಿದು ಇದನ್ನ ಬಾಂಡೆ ಸಾಮಾನು ತಿಕ್ಕ ಹಾಸಿಗೆ ಒಗದು ಹಾಕ, ಮತ್ತು ಮನೆಗೆ ಒಟ್ಟು ಸುಣ್ಣ ಅದು ಹಚ್ಚೋದು ಅದು ಬರೀ ಇದಾತ ಒಂದು ವಾರ. ಇವತ್ತು ಬಡ ಬಡ ಹಾಕಿ ಒಟ್ಟು ಮಜ್ಜಿಗೆ ಸಾರು ಮಾಡ್ತೇನೆ ಮಧ್ಯಾಹ್ನಕ್ಕೆ, ನಿಂಗಮ್ಮ ಕೊಟ್ಟು ಕಳಿಸ್ತೇನೆ. ಯಾವ ಸೀರಿನ ಒಣಕ್ ಬರ್ಬೇಕಿಲ್ಲ ಹಂಗ ಮಳಿ ಇದಕ್ಕೆ ದಾರಕ್ಕೆ ಹಂಗ ಹಾಕಿ ಬಂದ್ಬಿಟ್ಟಿಯಲ್ಲ ಅದನ್ನ. ಏವ ಒಣಾಕ್ಬೇಕಂತಂದೆ ದ್ಯಾಸಾರ ಹಂಗ ಬನ್ನಿ ನೋಡೋದು ಪತ್ಲಲ್ಲ, ನೀರು ಬಸಿಬೇಕದು ಇಲ್ಲ ತಂದ್ರೆ ಒಣಕ ಗಾವ್ ಆಗುದೇ ಇಲ್ಲ. ಅದಕ್ಕೆ ನೀರು ಬಸಿಯಾಕಂತ ಹಾಕಿ ಬಂದೆ ನಾನು ಇತ್ತ ಜಾಗ ಮಾಡಿ ದ್ಯಾಸನ ಇಲ್ಲಿ ನೋಡಿ ಒಟ್ಟು ಒಣಾಕದನ್ನ ಮತ್ತೆ ಮುದ್ದೆ ಆಕತಿ. ಒಣಕ್ ಬಂದೆ ಹೇಳುವ ಒಂದೆರಡು ಬಾಂಡೆ ಅದಾವ ನೋಡು, ಬಾಂಡೆ ತಿಕ್ಕಿ ತಿಕ್ಕೊಂಬ ಅವನ್ನ ನಾ ಮಧ್ಯಾಹ್ನಕ್ಕೆ ಅಡಿಗೆ ಅದು ಮಾಡ್ತೀನಿ. ಏನೋ ರೊಟ್ಟಿ ಮಾಡೋದಂತೆ ಮಧ್ಯಾಹ್ನಕ್ಕೆ ಏನು ಬೇಕು ಹೇಳು ಮಾಡ್ತೀನಿ. ಮತ್ತು ಅವರು ನಿಮ್ಮ ಅಪ್ಪಾರು ಮಧ್ಯಾಹ್ನಕ್ಕೆ ಬರ್ತಾರಂತ ಇತ್ತಾಗ ಊಟಕ್ಕೆ, ಅದಕ್ಕೆ ಏನು ರೊಟ್ಟಿ ಮಾಡಂತೆ, ರೊಟ್ಟಿ ಅಂದ್ರೆ ರೊಟ್ಟಿ, ಚಪಾತಿ ಅಂದ್ರೆ ಚಪಾತಿ ಮಾಡ್ತೀನಿ. ನಿಂಗೆ ಏನು ಬೇಕು ನೋಡಿ ಹೇಳು. ನೀವು ಒಂದೆರಡು ಬಾಂಡೆ ತಿಕ್ಕ್ಯಾವ, ಬಾಂಡೆ ತಿಕ್ಕಿ ನಿಂದ ಏನಾರು ಓದೋದಿದ್ರೆ ಅದಕ್ಕೆ ಮಾಡ್ಕೊಂಡು ನೀವು ಓದೋದನ್ನ ನಾ ಅಡುಗೆ ಎಲ್ಲ ಮುಗಿಸ್ಕೊತೀನಿ. ಅವ ಕನಿ ಭಾಳ ಇತ್ತವ, ಅದಕ್ಕೆ ಕಡನ್ನೆ ಈಕಿಗೆ ನಿಂಗಮ್ಮನ ಒದಿರಿ ಆ ಮಜ್ಜಿಗೆ ಕೊಡೆವ ಆಕೆ ಗೊತ್ತು ಒಯ್ತಾಳಾಕೆ ಮನೆಗೆ. ಹ್ಞೂ ಬೇಯ್ತ ಮ್ಯಾಗಿನ ಒಣ ಹೋಗ್ಯಾ ತಡಿ ಆಕಿ. ನಾ ಈಗ ಅರ್ಬಿ ಅದು ಒಣಕಾಕತ್ತಿದ್ನಲ್ಲ, ಆಯ್ತಾ ಬಂದ್ಲಂದ್ರೆ ಹಾದು ಹೋಗಂತ ಹೇಳ್ತೇನೆ. ಆತೋವ ಇಲ್ಲೇ ಮನೆ ಮುಂದೆ ತಿಕ್ಕೊಂಬ, ಬಡ ಬಡ ಎಲ್ಲಿ ಹಿತ್ತಲ ಕುಂದಿರ್ತಿ ಮತ್ತೆ. ಇಲ್ಲೇ ಮುಂದೆ ವಯಸ್ಸದ ಭಾಳ ಇಲ್ಲ ಏನಿಲ್ಲ ರತ್ನ, ಬಡ ಬಡ ತಿಕ್ಕೊಂಬ ಅವ್ನು. ಯವ್ವ ಹಿತ್ಲಕ್ಕ ಬೇಡ ತಿಕ್ಕೋದು ಹಂಗ ಯಾವ ಒಂದ್ ಎರಡು ಬಾಂಡೆ ಅದಾವು, ಮುಂಜಾನೆ ಅಲ್ಲೇ ಮುಂದೆ ನೀರು ತುಂಬಿಟ್ಟಿದ್ದೆ, ಮತ್ತೆ ಅಲ್ಲಿ ಒಲವು ನಗಿವಿ ಹಿಂದೆ ಮುಂದೆ ಒಯ್ತಿ ಅವ್ನು ನೀರು. ಇಲ್ಲೇ ಮುಂದೆ ಮುಂಜಾನೆ ತುಂಬಿಸಿದ್ದೆ, ನೀ ಕುಡಿ ನೀರು ಬಂದಿದ್ವು ಬಾಂಡೆ ಕದು ಬರ್ತಾವಂತೆ ಬಕೆಟ್ನಾಗ ತುಂಬಿಸಿಟ್ಟೇನಿ. ಇಲ್ಲೇ ಬಡ ಬಡ ತಿಕ್ಕೊಂಬ, ಭಾಳ ಇಲ್ಲ ಅವೇನು. ಹ್ಞೂ ಹಾಂ ತಾಬೆ ತುಂಬಿಟ್ಟಿನಿ ಹೊಸ ಬಾಂಡೆ ತಿಕ್ಕಕ್ಕ ಎಲ್ಲ ಮುಸುರಿ ತೆಗೆದು ಎಲ್ಲ ಸಾಮಾನ ಕೂಡಿಸಿಟ್ಟೇನಿ, ತಿಕ್ಕೊಂಬರ್ದಟ್ಟ ನೋಡು. ಹಾಂ ತಾಬೆ ಮಲ್ಲಿಗೆ ಕಡಿದು ಆತು. ಇದೊಂದು ಕಡಗೋಲಿಗೆ ಬಿಸಿನೀರದು ಹಾಕಿ ಸ್ವಚ್ಛಂಗೆ ತೊಳಿಬೇಕು, ಜಿಬಿಟಾದ್ರೆ ಗಾವ ಆಗೋದಿಲ್ಲ. ರತ್ನನ್ ಕರ್ಕೊಂಡು ಮುಂಜಾನೆ ಇದಕ್ಕೆ ಗುಡಿಗೆ ಹೋಗಿ ಬಂದ್ರಾತು. ಅವ್ರು ಇವ್ರ ದಾರಿ ಕಾಯ್ದಲ್ಲೇ ದೌಡ್ ಬರೋದಿಲ್ಲ ಬಿಡೋದಿಲ್ಲ ಅವರು. ಮತ್ತು ಹೊತ್ತಿರೋರಾಗ ಸೂರ್ಯ ಉದಯ ಆಗೋರಾಗ ಬನ್ನಿ ಗಿಡ ಪೂಜೆ ಮಾಡಿ ಬರ್ಬೇಕು, ಈಕಿನ ಕರ್ಕೊಂಡು ಹೋಗಿ ಬಂದ್ಬಿಡ್ತೇನೆ. ನೀರು ಕಾಸು ಗುಂಡಿ ಇಲ್ಲೇ ಇತ್ತಲ್ಲ, ಇವ ಹುಡುಗೆಲ್ಲರ ದಬಾಕ್ ಬಿಡ್ತ ಮ್ಯಾಲ ನಿಲ್ಕ್ದಂಗೆ. ಅದ ಮಜ್ಜಿಗೆ ಕಡದಿದ್ದಕ್ಕೆ ಇದನ್ನ ತೊಳ್ಯಾಕ ಕಡ್ಗೋಲದು ತೊಳ್ಯಾಕಂತೆ ಮಾಡೇನ ಅದನ್ನ, ಮತ್ತೆ ಅದ್ರಾಗ ಇದ್ರಾಗ ಕಾಸೋದೇನ ಅಂತೇಳಿ ಎಲ್ಲ ಇರ್ತೈತೆ ಹುಡುಗಿ ಸಾಮಾನು ದಬ್ಬಾಕ್ ಸಿಗುದೇ ಇಲ್ಲ. ಅವ ಮುಸುರಿ ಎಲ್ಲ ತೊಳೆದು ಬೇಷ್ ಮಾಡಿ ಅವಡು. ಮುಸುರಿ ತೊಳೆದ್ಬಿಟ್ರೆ ಬಂಡೆ ತಿಕ್ಕುದು ಭಾಳ ತಗೋದಿಲ್ಲ, ಬಡ ಬಡ ಒಂದು 2 ನಿಮಿಷ ತಿಕ್ಕಿ ತೊಳೆದ್ಬಿಟ್ರೆ ಮುಗಿದ್ ಬಿಡ್ತೈತಿ. ಏ ಬೇ ನಿಂಗಮ್ಮ, ಯಾವ ರತ್ನ ನೀವು ಬಂಡೆ ತಿಕ್ಕಾಕತ್ತೇನ? ಹೊರೆ ಆಗಿಲ್ಲ ಅವ ಇನ್ನು? ಅರೇ ಒಗ್ಯಾನದಾಗಿದ್ದು ಬೇ ಬಾಂಡೆ ಹೊಸಿದ್ವ ಹಿತ್ತಲ ತಿಕ್ಕಾಕ ಒಯ್ಯಾಕತ್ತಿದ್ದೆ. ಅವ ಇಲ್ಲೇ ಮುಂದೆ ನೀರು ತುಂಬಿಸಿಟ್ಟೇನ್ವ, ನಾಳೆ ಬಂದಾಗ ಅಲ್ಲೇ ತಿಕ್ಕೊಂಬ ಅಂತಂದ್ಲ, ಅದಕ್ಕೆ ಇಲ್ಲೇ ಕುಂತ ನೋಡು. ಇದು ಮಜ್ಜಿಗೆ ಮಾಡಿ ಅವಡ ಅವ್ವ ಒಯ್ಬೇಕಂತ ಮನೆಗೆ ಹೋಗು ಮುಂದೆ. ಎಲ್ಲಿ ಹೋಗಂಗಿಲ್ಲ ಅವ ಇನ್ನು ಮನೆಗೆ. ಅವರು ಮ್ಯಾಗಿನ ಒನೆನಾರು ಇದನ್ನ ಇದಕ್ಕೆ ಅವ್ರ ಮ್ಯಾಗ ಅದಾರ್ಲಿವ, ಅವರು ಇದನ್ನ ಜ್ವಾಳ ಹಸನ್ ಮಾಡಕ್ಕೆ ಕರೆದಿದ್ರು, ಅದಕ್ಕೆ ಜ್ವಾಳ ಹಸನ್ ಮಾಡಿ ಕೊಟ್ಟು ಬಂದೆ. ಹೌದನ ಪಗಾರದಂಗನ? ಹ್ಞೂ ಪಗಾರ ಹಾಕಿ ಕೊಡ್ತಾರ. ನನಗೆ ಬೇಕಲ್ಲವ ಸಂತಿಗೆ ಒಟ್ಟು ಇಟ್ರೆ ಚಾ ಪುಡಿಗೆ ಅಂತ ಸಕ್ಕರೆ ಅಂತ ಏನು ಒಟ್ಟು ಕಾಯಿ ಪಲ್ಯಕ್ಕೆ ಎಣ್ಣಿಗೆ ಬೇಕಲ್ಲ ಒಟ್ಟು. ಅದಕ್ಕೆ ಪಗಾರದಂಗೆ ಹಾಕಿ ಕೊಡ್ತಾರೆ, ಹಂಗೆ ಮಾಡಿಸ್ಕೊಳ್ಳೋದಿಲ್ಲ ಅವ್ರು. ಮತ್ತು ಪಗಾರ ಕೊಟ್ಟಿರ್ತಾರ, ಅದಕ್ಕೆ ಹೋಗಿ ಮತ್ತೆ ಎದಕ್ಕಾರ ನಾಲ್ಕು ದುಡ್ಡು ಇದ್ರೆ ಎದಕ್ಕಾರ ಬರ್ತಾವ ಇವ. ಅದ್ರ ಸಂಬಂಧ ಹೋಗಿ ಹಸನ್ ಮಾಡಿಕೊಟ್ಟು ಬಂದು ನೋಡು. ಹೌದನೇ? ಗಿರ್ನಿಗೆ ನೀನು ಹಾಕಿಸ್ಕೊಂಬರಕ್ಕೆ ಹೋಗ್ತೀನಿ, ಯಾರನ್ನ ಕಳಿಸ್ತಾರ ಅವ್ರು? ಗಿರ್ನಿ ನನ್ ನಿಗುದಿಲ್ವಾ, ನಾವು ಈ ಸೋಯ್ದ ಹಾಕಿಸ್ಕೊಂಬರಕ್ಕೆ. ಅವರು ಮಂದಿ ಭಾಳ ಇವ ಮನ್ಯಾಗ ಒಂದು 15-20 ಮಂದಿ ಅದಾರ ಅವ್ರು. ಅವ್ರ ಆ ಮಕ್ಳ ಕೈಯಾಗ ಕೊಟ್ಟು ಕಳ್ಸಿಬಿಡ್ತಾರೆ, ಗಾಡಿ ಮ್ಯಾಗ ಇಟ್ಕೊಂಡು ಚೀಲ ಮುಂದೆ ಇಟ್ಕೊಂಡು ಹೋಗ್ಬಿಡ್ತಾರ ಅವ್ರು. ಮುಂದೆ ಗಾಡ್ಯಾಗ ಹೋಗಿ ಹಾಕಿಸ್ಕೊಂಬರ್ತಾರ, ನಾ ಹಾಕಿಸ್ಕೊಂಬರ್ತಾರ ಅವ್ರು. ಏನಾರ ಹಿಂಗೆ ಸಾನಿಶ್ ಕೊಡೋದಿದ್ರೆ ಮತ್ತೊಮ್ಮೆ ಹೇಳಿ ಕಳಿಸ್ತಾರ ಆ ಮಕ್ಳ ಕೈಯಾಗ. ಹೋಗಿ ಸಾನಿಗೆ ಸಾನಿಸಿ ಎಲ್ಲ ಹಿಟ್ಟು ಡಬ್ಬಿ ತುಂಬಿ ಬರ್ತೇನೆ, ಪಗಾರ ಹಾಕೇ ಕೊಡ್ತಾರೆ, ಏನಾರ ತಿನ್ನಾಕ ಕೊಡ್ತಾರ, ಹಂಗೆ ನಡೆದತ್ವ. ನಾಷ್ಟ ಏನು ಮಾಡಿಬಿ? ನಾಷ್ಟ ಮಾಡ್ಲಿಕ್ಕಂದ್ರೆ ಮಾಡಿ ಹೋಗು, ಉಪ್ಪಿಟ್ಟು ಮಾಡಿತ್ತು ನೋಡು ಮುಂಜಾನೆ, ಹೋದ ಅವ್ರು ಹಾಕಿಸ್ಕೊಂಡ್ ತಿನ್ನು ಹೋಗು. ಬೇಡ, ನಾನು ಉಪ್ಪಿಟ್ಟು ಮಾಡಿದ್ನೆ, ಉಪ್ಪಿಟ್ಟು ತಿಂದು ಅಲ್ಲಿ ಹೋಗಿದ್ನೆ. ತಿಂದು ಅವರು ಬಿಡಲಿಲ್ಲ. ಚಾ ದೋಸೆ ಚುಮ್ಮರಿ ಮಾಡಿದ್ರ, ದೋಸೆ ಚುಮ್ಮರಿ ಹಾಕೊಟ್ರು, ಚಾ ಕುಡಿದು ಬಂದು ನೋಡಿ. ಪಗಾರ ಏನು ಇಸ್ಕೊಳ್ಳಿಲ್ಲ. ಈಗ ಇದು ಖರ್ಚಿಗೆ ಒಂದು 100 ರೂಪಾಯಿ ಇತ್ತ, ಈಗ ಮತ್ತೆ ಕೊಡಿರಂತ್ರಿ, ಇಲ್ದಾಗ ಇಸ್ಕೊಂತೀನಿ ಅಂತ ಹೇಳಿ ಬಂದು ಇನ್ನೂ ಹಸನ್ ಮಾಡುವುದ ಅಂತ ಕಡ್ಲಿ ಗೋಧಿ ಅವೆಲ್ಲ ಹಸನ್ ಮಾಡೋದು, ಹಸನ್ ಮಾಡುವುದಾವು, ಒಮ್ಮೆ ಪಗಾರ ಕೊಡ್ತೇನೆ ಅಂದ್ರೆ ಹ್ಞೂ ಆತು ಬಿಡ್ರಿ ಹಂಗಾರ ಅಲ್ಲೇ ಇಟ್ಕೋರಿ, ಇಸ್ಕೊಂಡು ಹೋಗ್ತೀನಿ ಅಷ್ಟು ಮುಗಿತಂದ್ರ ಅಂತ ಹೇಳಿ ಬಂದೇವ. ಉಪ್ಪಿಟ್ಟು ಮಾಡಿದ್ದೆ ನೀನು? ನಾವು ಮುಂಜಾನೆ ರೊಟ್ಟಿ ಮಾಡಲಿಲ್ಲ, ಮಧ್ಯಾಹ್ನ ಕಾಪಿತ್ತಾಗ ಹೊಲ್ದಾಗಿಂದ ಊಟಕ್ಕೆ ಬರ್ತೀನಿ ನನ್ನ, ಹಂಗಾಗಿ ಇನ್ನು ರೊಟ್ಟಿ ಪಲ್ಯ ಎಲ್ಲ ಆಗ್ಬೇಕು ನೋಡಿ ನಮ್ದು. ಮಜ್ಜಿಗೆ ಒಯ್ಯ ಅವನ ಹೋಗು ಮುಂದೆ ಮರಿಬೇಡ, ಇಸ್ಕೊಂಡು ಹೋಗು, ಮತ್ತೆ ಕೊಡಾಕ್ ಬರ್ಬೇಕು, ನಿಮ್ಮ ಮನ್ಯಾಗ ಇರೋದಿಲ್ವ? ಇನ್ನೆಲ್ಲಿ ಹೋಗೋದಿಲ್ವ, ಅವ್ರ ಮನೆಗೆ ಅಷ್ಟೇ. ನೀ ಅಲ್ಲಿ ಅವ್ರ ಮನೆ ಬಿಟ್ರೆ ನಿಮ್ಮ ಮನ್ಯಾಗ ಅಟ್ಟ ಬಂದು ಕುಂದ್ರದು ಅದು ಮಾಡ್ತೀನಿ. ಏನು ಮಾಡತ್ತ ನಿಮ್ಮವ್ವ? ಅದೇ ಏನಲ್ಲ ಈಗ ಅದು ಮಜ್ಜಿಗೆ ಅದು ಕಡದ್ಲ, ಕಡದ ಅದನ್ನ ಇದನ್ನ ಕಡಗೋಲಿಗೆ ಬಿಸಿನೀರು ಇಡ ಇಟ್ಟ ತೊಳ್ಯಾಕದು ತೊಳಿತಾ ಅಂತ, ಅದಕ್ಕೆ 5 ದೋಸೆ ಬಾಂಡೆ ತಿಕ್ಕೊಂಬ ಅಂತಂದ, ಅದಕ್ಕೆ ತಿಕ್ಕಾಕಂತ ಬಂದು ಒಳಗದ ನಡಿಬಿ. ಅಣ್ಣ ಹೊಕ್ಕೇನ್ ತಡಿ ಹಂಗಾರ. ಅತ್ತಿಯರ್ ಎಲ್ಲದ್ರಕ್ಕ ಕಾಣವಲ್ರಿ, ಆಚೆ ಕಡೆ ಮನೆಗೆ ಹೋದ್ರನ? ಹ್ಞೂ, ಆಚೆ ಕಡೆ ಮನೆ ಯಾರು ಫೋನ್ ಹಚ್ಚಿದ್ರು, ಯಾಕ ಬಂದೇ ಇಲ್ಲ, ತಾವು ಬರಾಕ್ ಹೋಲ್ರಿ, ಇವ್ರ ಹೋಗ್ಬೇಕು, ಆರಾಮಿಲ್ಲ ಎಲ್ಲಿ ನಡ್ಕೊಂತ ಹೋಗಿರ್ ಬಿಡ್ರಿ ಅಂತಂದೆ. ಮತ್ತು ಗಾಡಿ ಕೊಟ್ಟು ಕಳ್ಸಿದ್ರ ಹೋದ್ರು. ಹೌದ್ವಾ ಯವ್ವ, ತಾವು ಬರೋದೇ ಇಲ್ಲಕ್ಕ ಅವ್ರ ಒಟ್ಟ. ಬರೀ ಆದ್ ಕೆಲಸ ಐತಿ ಇದ್ ಕೆಲಸ ಐತಿ ಅಂತಾರ. ಇವ್ರ ಅತ್ತೆಯಾರ ಸಣ್ಣ ಹುಡುಗತಿ ಹೋಗ್ಬೇಕು ಪಾಪ. ಆರಾಮಿಲ್ಲ ಅಂತ ಹೇಳ್ಬಿಡ್ರಿ ಅಂತಂದೆ. ಆರಾಮಿಲ್ಲದ್ದು ಸುಮ್ಮನೆ ಬ್ಯಾಡ ತಡಿ ಬಾ ಹೋಗಿ ಬರ್ತೇನೆ, ಅದಕ್ಕೆ ಹೇಳ್ಕ ಶಾಣ ಅಂತಂದು ಹೋಗಿ ಬರ್ತೇನೆ ಅಂತ ಹೋದ್ರು. ಅಕ್ಕ ನಾಳೆ ಬನ್ನಿ ಗಿಡಕ್ಕೆ ಪೂಜೆಗೆ ಹೋಗ್ಬೇಕಲ್ಲ, ಎಷ್ಟೊತ್ತಿಗೆ ಹೋಗೋಣ? ಮುಂಜಾನೆ ಎಷ್ಟೊತ್ತಿಗೆ ಹೇಳೋನು? ದೌಡ ಹೇಳ್ಬೇಕು, 3 ಗಂಟೆ ಅಂದ್ರೆ ಎದ್ವಿ ಅಂದ್ರೆ ಇದೇ ಕಸ ಹೊಡಿದು ಕಲ್ಲು ಒರ್ಸೋದು ಒಬ್ರು ಮ್ಯಾಗಿನ ಕೆಲಸ ಆಕತ್ತೆ, ಅಂಗಳ ಬಕ್ಲ ಕಸ ಹೊಡಿದು ರಂಗೋಲಿ ಹಾಕೋದು, ಒಬ್ರು ದೇವ್ರ ಪೂಜೆ ಜಕ ಮಾಡಿ ಬಡ ಬಡ ಎರ್ಕೋಬೇಕಲ್ಲ ಒಂದೇ ದಿನ. ಅದಕ್ಕೆ ಎರ್ಕೊಂಡು ಮತ್ತು ಎಲ್ಲ ಪೂಜೆ ಸಾಮಾನು ಹಿಂದಿನ ದಿನ ಹೊಂದಿಸಿಟ್ಬಿಡೋಣಂತೆಲ್ಲ. ಇದನ್ನ ಒಯ್ಯಾಕ ಮುಂಜಾನೆ ಏನೈತಲ್ಲ ಎರ್ಕೊಂಡು ದೇವ್ರ ಪೂಜೆ ಅದು ಮಾಡಿ ಹೋಗಿ ಬಂದ್ಬಿಡೋಣಂತ. ಮುಂಜಾನೆ ಗಿರ್ಜಾವ್ರನ್ನ ಕೇಳ್ಬೇಕು ಬರ್ತಾರೇನಿಲ್ಲ. ಬರ್ತಿದ್ದಾರನಕ್ಕ, ಮತ್ತು ವರ್ಷ ಬರ್ತಾರ ಅವರು. ನನಗೂ ಬೆಟ್ಟ ಇಲ್ಲಕ್ಕಿ, ನೀನು ಬಂದಿದ್ಲು ದ್ಯಾಸ ಆಗಲಿಲ್ಲ ನನಗೂ ಹೇಳಾಕ. ಬರ್ತಾ ಅಂತಡಿ ನೋಡೋಣ. ಕಮಲಕ್ಕ ಆಗಿರ್ಜವ ಆಗೈತನವ, ಅಕ್ಕನ ತಂಗಿ ಮಾತಾಡ್ಕೋತ ಕುಂತೀರಿ. ಅರೇ ಆಗಿತ್ವ ನಮ್ದು, ಇಲ್ಲೇ ಕುಂತಿದ್ದೆ ನೋಡು. ಈಗ ಮಾತಾಡಕತ್ತಿದ್ದೆ ನೋಡು, ನಾ ಬನ್ನಿ ಗಿಡ ಪೂಜೆಗೆ ಹೋಗುದು, ಗಿರ್ಜಾಕರ ಬರ್ತಾರೇನಿಲ್ಲ ಅಂತಂದ ಅಂದ್ಲ ನೀಲ. ಬರ್ತಾರಕ್ಕ ಅವ್ರು ವರ್ಷ ಅಂತಂದ ಅದ ಮಾತಾಡ್ಕೋತ ಕೂತಿದ್ದೆ ನೋಡು. ಅದನ್ನ ಕೇಳಾಕಂತ ಬಂದಿವ, ಎಷ್ಟೊತ್ತಿಗೆ ಹೋಗುದು ಏನು ಅಂತ ಹೇಳಿ. 4 ಗಂಟೆಗೆ ಹೋಗೋನ್ ತಗೋ, ಮತ್ತೆ ಜಗ್ ಗದ್ಲ, ಮತ್ತೆ ಪೂಜೆ ಮಾಡೋರ್ ಗಾವರ ಆಗ್ಬೇಕಲ್ಲ, ಜಗ್ ಗದ್ಲ ಇದನ್ನ ಅನ್ಸುದಿಲ್ಲ, ಗದ್ಲ ಕೂಡ್ತಂದ್ರ ಪೂಜೆ ಮಾಡಾಕ ದೌಡ ಹೋಗುಣಂತ. 4 ಗಂಟೆ ಅಂದ್ರೆ ಮನೆ ಕೆಲಸ ಎಲ್ಲ ಮುಗಿಸು 3 ಕೇಳ ಕಸ ಹೊಡಿ ಒಟ್ಕಲ್ ಒರ್ಸು, ಮುಂದಿನ ದೊಡ್ಡ ಅಂಗಳ ಬಕ ಕಸ ಹೊಡೋದು ರಂಗೋಲಿ ಅದು ಹಾಕಿ ಮನೆ ದೇವ್ರ ಪೂಜೆ ಮಾಡಿ ಹೋಗಿ ಬಂದ್ಬಿಡೋಣಂತ. ಹಿಂದಿನ ದಿವಸನ ಎಲ್ಲ ಪೂಜೆ ಸಾಮಾನು ಸಜ್ಜು ಇಟ್ಕೋರ, ಮುಂಜಾನೆ ಎದ್ದಾರ ದೌಡ್ ಹೋಗಾಕ್ ಬರ್ತೈತಿ. ಏನೇನು ಇಟ್ಕೋದು ಪೂಜೆಕ? ಅದೇ ನೀರು, ಅರ್ಶಿನ, ಕುಂಕುಮ.
ಈ ಬತ್ತಿ ಇಟ್ಕೋ, ಉದನ್ ಕಡ್ಡಿ, ತುಪ್ಪದ ದೀಪ, ಪುಟಾಣಿ ಸಕ್ರೆ ಇಟ್ಕೋ, ಉಡಿ ಇಟ್ಕೋ ದೇವ್ರಿಗೆ ಒಟ್ಟೆ ಇಟ್ಕೊಂಡು ಹೂವು ಅದು ತಗೋ, ಎಣ್ಣೆ ಬತ್ತಿ ತಗೋ, ಹಾಗೆ ಹೋಗಿ ಬರೋಣಂತ. ಒಂದೇ ದಿನ ಸಂಕ್ಷಿಪ್ತ ಮಾಡೋದ, ಲಾಸ್ಟ್ನೇ ವಾರಲ್ಲ ಸೀರೆ ಅದು ಉಡ್ಸೋದು ದೇವ್ರಿಗೆ. ಸಂಕ್ಷಿಪ್ತ ಪೂಜೆ ಸಾಮಾನ, ಎಣ್ಣೆ ಬತ್ತಿ ಅದೆಲ್ಲ, ಕಡ್ಲಿ ಸರ ಇದು ಇಟ್ಕೋ, ಎಲ್ಲ ಇಟ್ಕೊಂಡು ಸಜ್ಜು ಮಾಡ್ಕೊರ. ಕಾಯಿ ಅದೆಲ್ಲ ಒಂಬತ್ತನೇ ದಿನ ಲಾಸ್ಟ್ನೇ ಮುಗಿಸ್ತೇವಲ್ಲ, ಅವಾಗ ಒಡ್ಯಾಕ ಬರ್ತೈತಿ. ಹ್ಞೂ, ಅದೇ ಎಣ್ಣೆ ಬತ್ತಿ ಎಲ್ಲ ರಾತ್ರಿನ ಸಜ್ಜು ಮಾಡಿ ಇಟ್ಕೋಬೇಕು ಇವ. ಉಡಿ ಸಾಮಾನ ಅದು ಎಲ್ಲ ನಾನು ಇಲ್ಲೇ ಶೆಟ್ಟಿ ಅಂಗಡಿ ಹೋಗಿ ತೊಗೊಂಬರ್ತೇನೆ. ಅಡಿಕೆ ಬಟ್ಟೆ ಇದು ಅರ್ಶಿನ ಕೊಂಬು, ಉತ್ತತ್ತಿ ಇಲ್ಲೇ ತೊಗೊಂಬರ್ತೇನೆ. ಒಂದು ನೆನಗಡ್ಲಿ ನಾನು ಹಾಕ್ತೀನಿ ರಾತ್ರಿ. ಮಧ್ಯಾಹ್ನ ಪ್ರತಿ ಬೇಕಲ್ಲ ಒಯ್ಯಾಕ. ಅದ ಬಂದಾರಿಗೆ ಮುತ್ತೈದರಿಗೆ ಅಲ್ಲಿ ಎಷ್ಟು ಮಂದಿ ಬಂದಿರ್ತಾರ ಒಟ್ಟು ಅರ್ಶಿನ ಕುಂಕುಮ ಕೊಟ್ಟು ಓದಿದೊಟ್ಟು ಪುಟಾಣಿ ಸಕ್ಕರೆ ಕೊಟ್ಟು ಬರೋದಾ. ಲಾಸ್ಟ್ನೇ ದಿನ ಉಡಿ ತುಂಬಬೇಕು ಅವ್ರಿಗೂ. ಹ್ಞೂ, ಹೌದು ಹೌದು ಕಮಲಕ್ಕ. ಇದು ರಟ್ಟಿ ಪ್ರೇಮ ಅವ್ರ ಮನೆಗೆ ಹೋಗಿ ಮತ್ತು ಇವನ್ ತೊಗೊಂಬರ್ಬೇಕೇವ, ದೇವ್ರದ್ದು ಪೂಜೆದ್ದು ಸೀರೆ, ದೇವ್ರ ಸೀರೆ, ಮತ್ತು ಅಲ್ಲಿ ಮುತ್ತೈದರ ಬಂದಾರಿಗೆ ಜಂಪರ್ ಪೀಸ್ ಉಡಿ ತುಂಬಬೇಕಲ್ಲ ಕಮಲಕ್ಕ. ಎಂದು ಹೋಗುನು? ಏನು ಟೈಮ್ ಆಯ್ತು. ಏನು ನಾಳೆ ಒಯ್ಬೇಕಂದ್ರೆ ಹಿಂದಿನ ದಿನ ಹೋಗಿ ತರೋಣಂತಕ್ಕೆ ಜಗ್ ತಂದಿಟ್ಟಿರ್ತಾಳ. ಈಗೆಲ್ಲ ಪೂಜೆ ಕೊಯ್ಯುವರಲ್ಲ ಕಮಲಕ್ಕ, ಇಟ್ಟಿರ್ತಾ ಬಿಡ ಈಗೆಲ್ಲ ತಂದು. ಏನೋ ಪಾರ್ವತಿ ಬರ್ತಾರ ಕೇಳು, ಮತ್ತೆ ಬಿಟ್ಟು ಹೋಗ್ಯಾರ ಅಂದಾರ. ರೇಣೋ ಒಂದು ಏನು ಬಿಡು, ಇಲ್ಲ ನಿಮ್ಮ ಮನೆ ಅಂತ ಕೈತಿ ಒದ್ರಿ ಕೇಳ್ತಿ ಕಲ್ಲವನ್ ಕೇಳು. ಪಾರ್ವತಿದು ನಂಬರ್ ಇದ್ರೆ ಫೋನ್ ಹಚ್ಚಿ ಕೇಳುವ. ಆಕಿದೇನ ಹೊಸ ನಂಬರ್ ತೊಗೊಂಡ ಅಂತ, ಹಳೆ ನಂಬರ್ ಹೋಗೈತಂತ ನಮ್ದು ಹತ್ತ ಹೊಲ್ದಾಗ ಇದು ಹೊಳ್ಳಿ ಇಸ್ಕೊಂಡಿನಿಲ್ಲ ನಾನೇ ಕೇಳು, ಬರ್ತಾ ನೋಡು. ಮತ್ತೆ ಫೋನ್ ಹಚ್ಚಿ ಕೇಳ್ತೇನೆ, ಬರ್ತೇನಂದ್ರೆ ಅಲ್ಲೇ ಅವ್ರ ಮನೆ ಮುಂದೆ ಹಾದು ಹೋಗೋದಲ್ಲ, ಕರ್ಕೊಂಡು ಹೋದ್ರತ್ತ. ಮತ್ತೆ ಆಕಿ ಇಲ್ಲ ನಾವು ಹೋಗಿ ಬರ್ತೇವೆ ಅಂದ್ರೆ ಹೋಗಲ್ರಕ, ನಾವು ಅಷ್ಟ್ರು ಕೂಡಿ ಹೋಗ್ಬರೋಣಂತೆ. ಇವ್ರನ್ನ ಕೇಳ್ತೇನೆ, ರೇಣವನ್ನ ಕಲ್ಲವನ್ನ ಕೇಳ್ತೇನೆ ಕಮಲಕ್ಕ. ಹ್ಞೂ, ಅದ ಕೇಳ ಅಂತ ದೌಡ ಹೇಳ್ರವ ಆದಷ್ಟು. ಮತ್ತು ಮಧ್ಯಾಹ್ನ ಬೇಕಂದ್ರೆ ನಿದ್ದೆ ಬಂದ್ರೆ ಮಕ್ಕೊಳ್ರಿ ಅಂತ ಹಂಗಿರ್ತೇವ. ದೌಡ ಹೋಗಿ ಬಂದ್ಬಿಡೋಣಂತ. ಗದ್ಲು ಕೂಡ್ತಂದ್ರೆ ಪೂಜೆ ಮಾಡಕ್ಕೂ ಇದು ಅನ್ಸಂಗಿಲ್ಲ, ಒಂದು ತುಕ್ಸ ಆಡಕತ್ ಬಿಡ್ತಾರ. ಅದಕ್ಕೆ ದೌಡ 4 ಗಂಟೆ ಅಂದ್ರೆ ಗುಡಿಯಾಗಿದ್ವಿ ಅಂದ್ರೆ ಗದ್ಲಾಗುದಿಲ್ಲ, ಚಂದಾಗ ಒಟ್ಟು ಮನ್ಸಿನ ನಿರಾಳ ಅನ್ನಿಸ್ತೈತಿ. ಪೂಜೆ ಗೀಜೆ ಮಾಡ್ಕೊಂಡು ಬರಕ್ ಹೌದಿಲ್ಲ. ನಾ ಕಮಲಕ್ಕ ಮನೇಲಿದ್ದ ಗುಡಿನೂ ಕಂಡಾಪಟ್ಟಿ ದೂರ ಐತೆ, ಹೋಗಕ್ಕೆ ಅಲ್ಲಿ ಬನ್ನಿ ಗಿಡದ್ದು. ಮತ್ತು ಹಂಗಾಗಿ ದೌಡ ಹೇಳ್ತೀನಿ ನಾನು ದೌಡ ಹೇಳ್ತೀನಿ ತಗೋ, ಆದ್ರೆ 2:30ಗೆ ಹೇಳ್ತೀನಿ. ನಮ್ಮದು ನಿಮ್ಮಂಗೆ ಬಡ ಬಡ ಒತ್ತರಾಗಲ್ಲ, ನೀವು ಇಬ್ಬರು ಅದಿರಿ, ಒಂದು ಒಬ್ರು ತಲಾ ಒಂದೊಂದು ಹಂಚ್ಕೊಂಡು ಮಾಡ್ತೀರಿ, ನಾವು ಒಬ್ಬಾಕೆ ಮಾಡ್ಬೇಕಲ್ಲ. ಅದಕ್ಕೆ ಹಿಂದಿನ ದಿವಸನ ರಾತ್ರಿ ಎಲ್ಲ ಬಾಂಡೆ ಸಾಮಾನು ಅದು ತಿಕ್ಕಿಟ್ಟು ಅಡುಗೆ ಮನೆ ಸ್ವಚ್ಛ ಮಾಡ್ಬೇಕು ಅಂದ್ವಿ ಅಂದ್ರೆ ಮುಂಜಾನೆ ಕಸ ಹೊಡೆದು ಕಲ್ಲು ಒರೆಸಿ ಮುಂಜಾನೆ ಒಟ್ಟು ಎರ್ಕೊಂಡು ಗುಡಿಗೆ ಇದು ದೇವ್ರ ಪೂಜೆ ಅದು ಮಾಡಿ ಗುಡಿಗೆ ಹೋಗ್ರಾಕ್ ಬರ್ತೈತಿ. ಹೌದಿಲ್ಲ ಕಮಲಕ್ಕ? ಅಷ್ಟೇ ಸಂಕ್ಷಿಪ್ತ ಅಷ್ಟೇ ಮಾಡಿ ಹೋಗ್ಬಿಡುದು, ಬಡ ಬಡ ಮಾಡ್ಕೊಂಡು ಮನೆ ಪೂಜೆ ಮಾಡ್ಲದ ಗಾಂವ್ ಆಗುದಿಲ್ಲ. ಮನ್ಯಾಗ ದೀಪ ಹಚ್ಚಿ ಮನೆ ದೇವ್ರ ಪೂಜೆ ಮಾಡೇ ಹೋಗ್ಬೇಕು ಗುಡಿಗೆ. ಅವ್ರಿಗೆ ಕಾಣಲ್ರಲ್ಲ. ಆಚೆ ಕಡೆ ಮನೆಗೆ ಹೋಗ್ಯಾರ ಗಿರ್ಜಕ್ಕ, ಬಾ ಅಂತ ಫೋನ್ ಹಚ್ಚಿದ್ರು ಅವರು. ಇವ್ರು ಆರಾಮಿಲ್ಲದಕ್ಕೆ ಹಾದಿದ್ದೆ ಇಲ್ಲ ಅವ್ರ ಮನೆಗೆ, ಮತ್ತೆ ಕರ್ಯಾಕ ಹಚ್ಚಿದ್ರ ಹೋಗ್ಯಾರ ನೋಡು. ಹಂಗ ಹೋಗ್ಯಾರನ? ಕರ್ಯಾಕ ಹಚ್ಚಿದ್ರಂತೆ. ಇವ್ರು ಬೆಟ್ಟಾಗಿದ್ದಿಲ್ಲಲ್ಲ ಊರಾಗಿಂದ ಬಂದ್ಮ್ಯಾಗ ಒಮ್ಮೆ ಹೋಗಿ ಬಂದ್ರೆ ನಾವು ಹೋಗ್ಲಿಲ್ಲ, ನಾವು ಆರಾಮಿಲ್ಲದಕ್ಕೆ. ಇವ್ರು ಯಾರ ಮುಂಜಾನೆ ಗಂಡ್ಮಕ್ಳು ಇದ್ರೆ ಹೋಗಿ ಅವ್ರ ಮನೆಗೆ ಬಿಟ್ಟು ಬರ್ತಾರೆ ಗಾಡಿ ಮ್ಯಾಗ. ಇವ್ರು ಮುಂಜಾನೆ ದೌಡ ಹೋದ್ರು ಹೊಲಕ್ಕೆ, ಹಂಗಾಗಿ ಆರಾಮಿಲ್ರಿ ಅವ್ರಿಗೆ ಅಂದೆ. ಮತ್ತು ಅವ್ರ ಮಗನ ಕೊಟ್ಟು ಕಳ್ಸಿದ್ರ ಹೋದ್ರು. ಆಗಿತ್ತನ ಕಮಲಕ್ಕ ನಿಮ್ದು? ಅಡಿಗೆ ಆಗಿತ್ತು ಆ ಮುಂಜಾನೆ ಹೊಲಕ್ಕೆ ಕಟ್ಬೇಕಲ್ಲ, ಹಂಗಾಗಿ ರೊಟ್ಟಿ ಇದನ್ನ ಪಲ್ಯ ಎಲ್ಲ ಮಾಡಿ ಕಟ್ಟಿದ್ದೀವ. ಅಲಸಂದಿ ಕಾಳು ಪಲ್ಯ ಮಾಡಿದ್ವಿ, ಅಲಸಂದಿ ಕಾಳು ಪಲ್ಯ, ರೊಟ್ಟಿ, ಅನ್ನ, ಸಾರು, ಉಪ್ಪಿಟ್ಟು ಮಾಡಿದ್ವಿ ಮುಂಜಾನೆ ನಾಷ್ಟಕ್ಕೆ. ಎಲ್ಲ ರೊಟ್ಟಿ ತಿಂದ ಮ್ಯಾಗ ಉಪ್ಪಿಟ್ಟು ತಿಂದೆ, ಗಟ್ಟಿ ಆಗೈತೆ ನೋಡಿ ಹೊಟ್ಟಿ. ನೀನು 3:30 ತನಕ ಮಿಸಂಗಿಲ್ಲ ಹೊಟ್ಟಿ. ನಿಮ್ದು ಗಿರಿಜಕ್ಕ ಅಡಿಗೆ ಆಗಿತ್ತಾನೆ?
ನಾವು ನಿನ್ನೆ ರೊಟ್ಟಿ ಮಾಡಿದ್ನ್ಯಾ, ಕಂಡಾಪಟ್ಟಿ ರೊಟ್ಟಿ ಮಾಡೇನಿ. ಶೆಕೆನು ರೊಟ್ಟಿ ಮಾಡಿಟ್ಟಿದ್ನೆ. ಸಾರು ಇತ್ತು, ಅದನ್ನ ಬಿಸಿ ಮಾಡೇನಿ. ಮಧ್ಯಾಹ್ನಕ್ಕೆ ಹಾಕೊಂಡು ತಿಂದ್ರ ಆತಂತೆ. ಮಧ್ಯಾಹ್ನಕ್ಕೆ ಉಣ್ಣು ಹೊತ್ತಿಗೆ ಒಟ್ಟು ಬಿಸಿಯದ ಅನ್ನ ಮಾಡ್ಬೇಕು ಅನಿಲ. ಆತ್ ಬಿಡು, ಮತ್ತೆ ರೊಟ್ಟಿ ಇದ್ರೆ ಶೆಕೆನ ಮುರ್ಕೊಂಡು ಬಡ ಬಡ ತಿಂದ್ರೆ ಮುಗಿತೈತೆ. ನಾಳಿದ್ದ ಬನ್ನಿ ಗಿಡಕ್ಕೆ ಪೂಜೆಗೆ ಅದು ಹೊಕ್ಕೇವ್ರಿ. ಹಾಗಾಗಿ ನಾವು ಗೆಳತರ ಗೆಳತರ ಮಾತಾಡ್ತಾ ಕೂತಿದ್ದೀವಿ ನೋಡ್ರಿ. ನೀವು ಬನ್ನಿ ಗಿಡದ ಪೂಜೆಗೆ ಹೋಗ್ತೀರಿ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾರ್ದೆಲ್ಲ ಹುಟ್ಟಿದ ಹಬ್ಬ ಐತಿ, ಹುಟ್ಟುಹಬ್ಬದ ಶುಭಾಶಯಗಳು ರೀ. ಎಲ್ಲರಿಗೂ ಹಾಯ್ ರೀ. ಕಮಲಕ್ಕನ ಕಡೆಯಲ್ಲಿದ್ದ ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.